ಓಕೆ, ಈಗ ನಾವುಗಳು ಆ ಒಂದು ಪಿ ಡಿ ಎಫನ್ನು ಕನ್ವರ್ಟ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ನಿಮಗೀಗ ಮಾಹಿತಿಯನ್ನು ಒದಗಿಸ್ತೀನಿ. ನಮ್ಮ ನಮ್ಮ ಮೊಬೈಲ್ನಲ್ಲಿ ಈ ರೀತಿಯಾದಂಥ ಒಂದು ಒಕೆನ್ ಸ್ಕ್ಯಾನರ್ ಅಂತಕ್ಕಂಥ ಆ್ಯಪ್ ಮೂಲಕ ಆ ಮಕ್ಕಳ ಒಂದು ಡಿಕ್ಲರೇಷನ್ ಫಾರ್ಮನ್ನು ನಾವು ಹೇಗೆ ಪಿ ಡಿ ಎಫ್ ಮಾಡಿ ಕನ್ವರ್ಟ್ ಮಾಡಿಕೊಳ್ಳೋದು ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ನಾವೀಗ ಆ ಮಗುವಿಂದ ಆಲ್ರೆಡಿ ಈ ಪ್ರಕಾರದಲ್ಲಿ ಅವ್ರದ್ದು ಸಹಿ ಮತ್ತು ಎಲ್ಲ ಡಿಕ್ಲರೇಷನನ್ನು ತಗೊಂಡಿರ್ತೀವಿ. ಆ ಡಿಕ್ಲರೇಷನನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಫೋಟೋ ಹೊಡ್ಕೊಂಡು ಏನು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಈ ರೀತಿ ನಾವು ಇಂಪೋರ್ಟ್ ಮಾಡ್ಕೋಬೇಕು ಇದಕ್ಕೆ ಒಕೆನ್ ಸ್ಕ್ಯಾನರ್ಗೆ ಈ ರೀ ಈ ಪ್ರಕಾರದಲ್ಲಿ ಅದು ಇಲ್ಲಿ ಬರುತ್ತೆ. ಅದು ಯಾವ ರೀತಿಯಾಗಿ ರೊಟೇಟ್ ಆಗಿರುತ್ತೆ ಅದನ್ನು ನಾವು ಕರೆಕ್ಟ್ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಇಲ್ಲಿ ರೊಟೇಟ್ ಆಪ್ಷನ್ ಇರ್ತದೆ. ಅದಾದಮೇಲೆ ಅದನ್ನು ನಾವು ನೆಕ್ಸ್ಟ್ ಕೊಡ್ತೀವಿ. ಅದು ಸಂಪೂರ್ಣವಾಗಿ ಕ್ಲಾರಿಟಿ ಬರಲಿಕ್ಕೆ ಇಲ್ಲಿ ಮ್ಯಾಜಿಕ್ ಕಲರ್ ಅಂತಕ್ಕಂಥದ್ದನ್ನು ಟಚ್ ಮಾಡಬೇಕು. ನೋಡಿ, ಆ ಮಗುವಿನ ಹೆಸರಿದೆ ಶಿವ ಶಿವಪೂಜಿ ಥಾರಾ ಅಂಥೇಳಿ. ಈಗ ಅದು ಆಯಿತು. ಇದನ್ನು ನಾವು ನಮ್ಮ ವಾಟ್ಸಾಪಿಗೆ ಹಾಕೋಬೇಕು. ಇದು as a share as a P D ಎಫ್ನಲ್ಲಿ ವಾಟ್ಸಾಪಿಗೆ ಬರುತ್ತೆ. ಆ ಒಂದು ಪಿ ಡಿ ಎಫನ್ನು ನಾವಿಲ್ಲಿ ಡೌನ್ಲೋಡು ಮಾಡಬೇಕಾಗ್ತದೆ. ಓಕೆ, ಈಗ ನಾನು ನನ್ನ ಸಿಸ್ಟಮಿಗೆ ಮೊಬೈಲ್ನಿಂದ ಈ ರೀತಿ ಕಳಿಸ್ಕೊಂಡಿದ್ದೀನಿ. ಈಗ ನಾನು ಅದನ್ನೇ ಈಗ ಸಿಸ್ಟಮ್ನಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ಗೆ ತಗೊಳ್ತೀನಿ. ಸೆಂಡ್ ಆಯಿತು.